ಸೊ ಈ ಒಂದು LOGO ಇತ್ತಲ್ಲ, ಇದನ್ನೇ ಇಲ್ಲಿಗೆ ಹಾಕುವಂತಿದ್ದು ಬೈಕಲ್ಲಿ ಆಯಿತಾ.
ನಾನು ಬೆಂಗಳೂರು ಇದ್ದೆ ಒಂದು ಮತ್ತೆ ಅದಾದ್ಮೇಲೆ ಇಲ್ಲಿ ಮಣಿಪಾಲ್ ರೀಸೆಂಟಾಗಿ ವರ್ಕ್ ಮಾಡ್ತಿದ್ದೆ ಪ್ರೆಸ್ಸಲ್ಲಿ.
ಸೊ ಇಲ್ಲಿ ಬತ್ತು. ಸೊ
ಎಷ್ಟು ಬತ್ತೀಗ ಒಳಗೆ ಈ ಬ್ಲ್ಯಾಕ್ ಒಳಗೆ ಬರ್ತಲ್ಲ ಎರಡೂವರೆ ಮತ್ತು ನಾಲ್ಕು ಪಾಯಿಂಟ್ ಎಂಟು ಅಂದ್ರೆ ಇಲ್ಲರಿಗೆ ಬತ್ತೀಗ ಸಾಧಾರಣ ಇಲ್ಲರಿಗೆ ಬತ್ತ.
ಹಾಂ, ಇಲ್ಲಿಂದ ತಕಂತ್ರ್ಯಾ ಫುಲ್ ಎಷ್ಟು ಇಲ್ಲಿ ಅಂತ ಎತ್ತಲ್ಲ, ಇಲ್ಲಿ ಯೂಟ್ಯೂಬ್ ಇಲ್ಲಿ ತನಕ ಬತ್ತೆ ಯೂಟ್ಯೂಬ್ ಇದು.
ಅದು ಎಲ್ಲಿಂದ ಬೇಕಾ ತಗೊಂಡು ಇಲ್ಲರಿಗೆ ಬತ್ತು ನಾಲ್ಕು ಪಾಯಿಂಟ್ ಏಯ್ಟ್ ಅದು ಎಲ್ಲರಿಗೆ ಬತ್ಕಂಬ ಹಾಕು.
ಅಂದರೆ ಇಲ್ಲಿ ಎಷ್ಟಾಯ್ತು ಅಷ್ಟು ಮೇಲಿಂದ ತಗೊಂಡು ಅಷ್ಟೇ.
ಹ್ಞೂ
ಸ್ಟಿಕ್ಕರ್ ನಾರ್ಮಲಿ
ಹ್ಯಾಂಗೆ ತಾವು ಬತ್ತ ಅಡಿಲ್ದ
ಅಂದರೆ ನಾರ್ಮಲ್ ಸ್ಟಿಕ್ಕರ್ ಅನ್ಸೋದು. ಅದು ಹೊಯ್ದಿದ್ದು, ಅದು ಇದು ಕಲರ್ ಹೊಯ್ದು ಇದ್ರದಲ್ಲ. ಏಯ್, ಇದನ್ನ ಯಾಕೆ ಹೆಲ್ಮೆಟಿಗೆ ಅಣಿಸ್ಕೋಬಾರ್ದು
ಹೆಲ್ಮೆಟ್ ಆಯ್ತು, ಮತ್ತೆ ವೇಸ್ಟ್ ಮಾಡೋದು. ಏ ಬ್ಲೂಟೂತ್ ಎಲ್ಲಿ ಕನೆಕ್ಟ್ ಮಾಡೋದು?
ಅಲ್ಲ?
ಆನ್ ಮಾಡೋದು ಎಲ್ಲಿ?
ಬ್ಲೂಟೂತ್ ಇಲ್ಲ ಅದು,
ಅದೇಯಾ ಚಾರ್ಜ್ ಮಾಡ್ಕೊ ಇದಕ್ಕೆ
ಇಲ್ಲ ಅದ್ರಂಗೆ ನೀಲಿ ಲೈಟ್ ಅದು ಶೆಲ್, ಅದೊಂದು ಇಷ್ಟಾಗಲೇ ಶೆಲ್ ಬತ್ತಲ್ಲ.
ಶೆಲ್ಲ.
ಇದು ಆನ್ ಐತೆ ಅಂತದ ಗೊತ್ತಿಲ್ಲ, ತೋರುದಿಲ್ಲ. ಇದೆಲ್ಲ ಆ ಸೈಡಲ್ಲಿ ಇಟ್ಟದ್ದ ಇವಾಗ ಕ್ಲೀನ್ ಓಡಿಸ್ಕೊ ತಂದೆ. ನಿಂಗೆ ಅದೇ ಆನ್
ಹಾಂ ಕೇಳು.
ಪವನ ಯೂಟ್ಯೂಬ್ ಚಾನಲ್ ಮಾಡಿದ್ದಲ್ಲ, ಅದಕ್ಕೆ ಇದು ಸುಮ್ಮನೆ ರೆಕಾರ್ಡಿಂಗ್ ವೇಸ್ಟ್ ಆಗ್ತಲ್ಲ.
ಹ್ಞೂ
ಎಂಥವ್ರು ಮಾತಾಡಲ್ಲ.
ಎಂತ ಮಾಡೋದು? ಚೇತನ ಮಂಗ
ಇದನ್ನ ನೀ ಹಿಂಗೆ ಇಟ್ಕೊಂಡು ಟೇಬಲ್ ಮೇಲೆ ಇಟ್ಕೊಂಡು ಮಾತಾಡು. ನಾನು ನಿಮ್ಮ ಪವನ್ ಪುಂಜಾಲು ಕಾರಣ ಅದೆಲ್ಲ ತೆಗೆದು ಕಪ್ಕಾಗ ಗೊತ್ತಾಯ್ತಲ್ಲ, ಇದ್ದದ್ದು ಇರ್ತದೆ.
ಹಿಂಗಲ್ಲ
ಹ್ಞೂ,
ಬಿಳಿ ಕಲರ್ ತಗೊಂಡ್ರೆ ಖಾಲಿ ಆಯ್ತು.
ಅದು ಇದ್ದದ್ದೇ, ಅದು ಸಿಕ್ಕದ್ದೇ ಅದು.
ಹಾಂ
ಅದು ಇಲ್ಲೇ ಹಾಗೆ ಶಾಪಲ್ಲಿ ತಗೊಂಡದ್ದು.
ಹಾಂ
ನೀನು ಚೆನ್ನಾಗಿರ್ಬೇಕು, ನೀ ಫೇಮಸ್ ಆಗಬೇಕು ಅಷ್ಟೇ.
ಹ್ಞೂ
ಎಲ್ಲ
ಒಳಗೆ ಅಲ್ಲಿ ಅಲ್ಲಿ ಓಕೆ, ಇಲ್ಲಿ ಸರಿ ಉಂಟು ಮೇಲೆ ಆ ಲೆವೆಲಿಗೆ ಅಷ್ಟೇ.
ಅಂದರೆ ಈ ಲೇಯರೇ ಬರ್ಕಲ್ಲ, ಈ ಲೇಯರಿಂದ ಸ್ಟಾರ್ಟ್ ಆಯ್ತಾ?
ಹ್ಞೂ, ಇಲ್ಲಿ ಯೂಟ್ಯೂಬು ಕರೆಕ್ಟ್ ಆ ಟ್ಯಾಂಕ್ ಇದೆ ಎಡ್ಜ್ ಇತ್ತಲ್ಲ.
ಹ್ಞೂ ಈ ಕಾರ್ನರ್ ಈ ಕಾರ್ನರ್ ಒಂದೇ ಇದಾಯ್ತು.
ಇದು ಒಳಗೆ ಬರ್ತದೆ
ಹಾಂ
ಹ್ಞೂ
ಅಲ್ಲ, ಇದು ಇದಿತ್ತಲ್ಲ ರೆಡ್ ಒಳಗೆ ಬರುತ್ತೆ.
ಹ್ಞೂ
ಹಾಂ, ಅದೇ ಒಳಗೆ ಬರಲಿ, ಬ್ಲ್ಯಾಕ್ ಪಟ್ಟಿ ಒಳಗೆ ಅಲ್ಲ, ಪೂರ ಕಡೆ ಆಯ್ತು. ಹ್ಞೂ ಸರಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹಾಂ,
ಕನ್ನಡ ಒಂದು ಎಂತ ಒಳಗಿಂತ ಹೋಗತ್ತೆ ಅಲ್ಲ.
ಡಾನ
ಅದು ಫಾಂಟ್ ಚೇಂಜ್ ಮಾಡ್ಕಿದ್ದ ನಿಮ್ಮದು ಬ
ಅದೇ ಅದೇ ಅದೇ
ಇದ್ರದಲ್ಲ.
ಹೆಂಗೇನಪ್ಪ
ಹಾಂ, ಯಾವುದು ಬೆಂಕಿ?
ಬೆಂಕಿಯಲ್ಲಿ ಸೈಕ್ ಆಗಲಿಲ್ಲ ಬ್ರೋ.
ಹಾಂ, ಪಕ್ಕ. ಹಾಂ ಹಾಂ,
ಅದು ಇಲ್ಲೊಂದು ಹಾಕಿ ತೆಗಿಲಿಕ್ಕೆ ಆಗ್ತದೆ ಅದು ಎಂತ ಕೆಮಿಕಲ್ ಹಾಕಿ ಅಂತ ಇತ್ತಾ?
ಯಾವುದು
ಗೆರೆ ಎಲ್ಲ ಕೊಟ್ರಮ್ರ?
Sticker cutting
ಎಂತ ಗೆರೆ?
ಕೈಯಲ್ಲಿ ತೆಗ್ದು ಹೋಗ್ತದಾ? ಸ್ಕ್ರ್ಯಾಚ್ ಆಗುದು,
ಅದೇ ಹೇಳು ಮತ್ತೆ. ಆಯ್ತಾಯ್ತು. ಹಾಂ,
ಅದು ಇದಾತ್ ಮಾರ್ರೆ, ಸ್ಕ್ರ್ಯಾಚ್ ಬ್ಲೇಡ್ ಹಾಕಿದ್ರೆ ಸ್ಕ್ರ್ಯಾಚ್ ಆಗ್ತದೆ.
ಸ್ಕ್ರ್ಯಾಚ್ ಕೆಮಿಕಲ್ ಅಂತ ಇರಲಿ.
ಕೆಮಿಕಲ್ ನೀ ಟರ್ಪಂಟೈನ್ ಹಾಕಿ ನೀ ಕೈಯಂಗೆ ಕೆರ್ಸು ಸ್ಕ್ರ್ಯಾಚ್ ಹಾಕೋದು ಆತ್ ಲೈಟ್ ಎಲ್ಲ.
ಅಯ್ಯಯ್ಯೋ ಬೇಡ ಇರಲಿ.
ಇಲ್ಲಿ ಅಲ್ಲೊಂದೆಳೆ ಇಲ್ಲೊಂದು.
ಅಲ್ಲ ನೀನು ನಿಂದಿಲ್ಲ ಅಲ್ಲ ಹಾಕೋದಲ್ಲ ಅದು, ಅಂದರೆ ಹಿಂದೆ ಅಂತ ನೀ.
ಹಾಂ,
ಇದು ವರ್ಷ ವರ್ಷ ಸುರಿ ಹೊತ್ತು, ಇದು ವರ್ಷ ಸುರಿ ಹೊತ್ತು ಬರೀ ಸಪೂರ್ ಎತ್ತ ಅಕ್ಷರ ಕೆಳಗೆ.
ಹಾಂ ಇದಾ? ಹಾಂ
ಅದು ಬೇಕಾದ್ರೆ ಬೇರೆ ಫಾಂಟ್ ಹಾಕಿ ಮಾಡ್ಲಿಕ್ಕೆ ಬೇಕಾದ್ರೆ ನೆಕ್ಸ್ಟ್ಗೆ ನೀವು ಹೊರಗೆ ತಗೊಂಡು ಬೇರೆ ಫಾಂಟ್ ಹಾಕಿ ನಿಮ್ಮದು ಕೈದಿಗೆ ಹಾಕೋಕೆ ಹಂಗೆ ಬಂದದ್ದು ಇಲ್ಲಿ ಮ್ಯಾನುವಲ್ ಬೇರೆ ಮಾಡೋದನ್ನು ಮಾಡಿ.
ಹಾಂ ಇದು ಫಾಂಟ್ ಅದೇ ಇರ್ಕಂತಿರ್ಲ ಏನು ಫಾಂಟ್ ಫಾಂಟ್ ಅದೇ ಇರ್ಕಂತಿರ್ಲಿಲ್ಲ.
ಅದು ತೆಳು ಸ್ವಲ್ಪ ದಪ್ಪ ಫಾಂಟ್ ಹಾಕಿ
ಹ್ಞೂ ಹೌದು. ಎಷ್ಟಾಯ್ತು ಒಟ್ಟಿಗೆ?
ಒನ್ ಸೆವೆಂಟಿ ಆಯ್ತು.
ಒನ್ ಸೆವೆಂಟಿ ಅನ್ಸುತ್ತೆ. ಸೊ ನಮ್ಮ
ಇದು ಖಾಸಗಿ ಸ್ಥಳ, ಇಲ್ಲಿ ಯಾವುದೇ ವಾಹನ ನಿಲ್ಲಿಸಬಾರದು.
ಎಲ್ಲಿ ಅಲ್ಲಿ
ಆಯ್ತಾ? ಎಷ್ಟಾಯ್ತು?
ಚಿಕ್ಕ ಆಫ್ ರೋಡ್ ಇತ್ತಲ್ಲ ಮಾರ್ರೆ ಈಗ ಒನ್ ಒನ್ ಸೆವೆಂಟಿ ಒನ್ ಸೆವೆಂಟಿ.
ಎಷ್ಟಾಯ್ತು? ಹಾಂ,
ಈಗ ನೆಕ್ಸ್ಟ್ ರೆಕಾರ್ಡಿಂಗ್ಸ್ ಅಲ್ಲ.
ಹ್ಞೂ, ಕರೆಂಟ್ ಬಿಲ್ ಕಟ್ಟಕ್ಕೆ ಮಾರ್ರೆ. ಕರೆಂಟ್ ಬಿಲ್ ಇತ್ತಲ್ಲ ಅದು ನನ್ನ ಇದೆಲ್ಲ ಮೊಬೈಲೆಲ್ಲ ಕಟ್ಟಕ್ಕೆ ನನಗೆ ಆ ಮೊಬೈಲಲ್ಲಿ ಬರ್ತಿಲ್ಲ ಮಾರ್ರೆ.
ಹಾಂ
ಎಂತದ್ದು ಅದು ಹ್ಯಾಂಗ್ ಮಾಡ್ದ?
ಸರಿ ಇಲ್ಲ ನೀವು. ಈಗ ನನ್ನ ಗಾಡಿ ಸೌಂಡ್ ಕೇಳಿ ಗಾಯ್ಸ್, ಸೈಕ್ ಆಗ್ತದೆ.
ಇದು ಒಂದು ಮಾರ್ರೆ ವೈಟ್.
ಎಕ್ಸ್ ಯು ಅಲ್ಲ ಸೌಂಡ್ ಕಾಣ ಗುಡು ಗುಡು ಗುಡು. ಆಹಾ
ಹೌದಾ?
ಒಳ್ಳೆ ಸೌಂಡ, ಕ್ರೇಜಿ ಆಗ್ತದೆ.
ಅಲ್ಲೇ ಮಳಿ, ಅಲ್ಲೇ ಮಳಿ.
ಕರೆಂಟ್ ಬಿಲ್ ಇಲ್ಲೇ ಕಟ್ಟಕಲ್ಲ ನಿಮಗೆ
ಜನ ಇರೋದಿಲ್ಲ. ನೀನು ಹೋಗುವ ಹೋಗುವ ಹೋಗೋದಕ್ಕೆ ದಾರಿ ಉಂಟು, ಆದರೆ ನೀನು ಹೋಗುದಿಲ್ಲ.
ತಂಪ್ಲಣ್ಣ. ಹಾಂ ಹೋಗಿ ಬಾ.
ಹಾಂ,
ಹಾಯ್ ಹಿಡ್ಕೋಗ ಅಲ್ಲೇ ಕಿಸೋಳ ಹೈಕ ಮರ್ಚಿ ಹೈಕ.
ನಂಗ
ಸೊ ಇವಾಗ ಕರೆಂಟ್ ಬಿಲ್ ಕಟ್ಟಕ್ಕೆ ಬಂದಿದ್ದ, ಜನ ಯಾರಿಲ್ಲ, ಒಂದೊಳ್ಳೆ ಏನು ಹೋಗಿ ಕಟ್ಟಿ ಬರ್ಲಕ್ಕ ಪಕ್ಕ. ಇವತ್ತು ಸೋಮವಾರ, ಸೊ ಸಂತೆ. ನೀವು ಉಲ್ಟದಿಂದ ಹೋಗ್ತಿದ್ದ ಹಂಗೆ ಒಪ್ಕಿಲ್ಲ, ಅದು ಬಪ್ಪುದಾರಿ ಬಪ್ಪುದಾರಿ ಈಚಿಲ್ಲ, ಈಚಿಂದ ಹೋಗಿ ಅಲ್ಲಿ ಟರ್ನ್ ಆಗಿ ಬರ್ಕು. ಕ್ಯಾಮರಾ ತುಂಬ ಬಿಸಿ ಬಿಸಿಲಿಗೆ ಹೀಟ್ ಆದರೆ ಒಂಥರ ಹ್ಯಾಂಗ್ ಆದಂಗೆ ಹತ್ತು ಗಾಡಿ. ನಂದು ಇದು ನಿಜ, ಇದು ಸಿಂಗಲ್ ಲೆನ್ಸಲ್ಲ ಹೆಂಗೆ ವರ್ಕ್ ಆಗ್ತಂತ ಅಂತಲೇ ಗೊತ್ತಿಲ್ಲ, ಹೆಂಗೆ ವರ್ಕ್ ಆಗ್ತಂತ ಕಾಣ್ತಿದ್ದೀನಿ ಆಯಿತಾ. ಸೊ ಇದು ಹೇಗಾಗಿದೆ ಅಂತ ನೀವು ನನಗೆ ಕಾಮೆಂಟಲ್ಲಿ ಹೇಳಿ ಆಯಿತಾ. ಸೊ ಸಿ, ಇದು ಆ್ಯಕ್ಚುಲಿ ಇದೆಂತ ಅಂದರೆ Chethus Vlogs ಆಯಿತಾ. ಬಟ್ ಇದೆಂತ ಅಂದರೆ ಇದು ರೋಡ್ ಆಯಿತಾ. ಹಾಂ, ಇದು ಪವನ ಹೇಳ್ತಿದ್ದ ಫ್ಯಾನ್ ಇದು ಕೊಕ್ಕೆ ಇದ್ದಂಗೆ ಆಯಿತು, ಫ್ಯಾನ್ ಹಾಕು ಕುಕ್ ಮಾಡಿಸ್ತಾರಲ್ಲ ಆ ಥರ ಇತ್ತು ಅಂತ ಹೇಳ್ದ. ಬಟ್ ಇದು ಆ್ಯಕ್ಚುಲಿ ಇಲ್ಲಿಂದ ಇಲ್ಲಿಗೆ ಹಿಂಗೆ ರೋಡ್ ರಸ್ತೆ. ಸೊ ಆ ಥರ ಇದರಲ್ಲಿ ಮಾಡಿದ್ದು. ಮಾಡೋದಂದರೆ ಅದು ಟೆಂಪ್ಲೇಟ್ ಇತ್ತು ಅಂತ ಹೇಳ್ದೆ ಅಲ್ಲ, ಸೊ ಕ್ಯಾನ್ವಾದಲ್ಲಿ ಟೆಂಪ್ಲೇಟ್ ಇತ್ತು, ಅದನ್ನೇ ಹಾಕದ್ದು. ಸೊ ನಂಗೆ ಇಷ್ಟ ಆಯ್ತು. ಬಟ್ ಇಲ್ಲಿ ನಾನು ರೋಡನ್ನು ಆ ರೋಡದ್ದು ಇಮೇಜ್ ಇರುತ್ತಲ್ಲ, ಆ ರೋಡ್ ಇಮೇಜ್ನ ಇಲ್ಲಿಗೆ ಆ್ಯಡ್ ಮಾಡೋಂತಿದ್ದೆ. ಬಟ್ ಅದು ತುಂಬ ಕಷ್ಟ ಆಯಿತು, ಅದಕ್ಕೆ ಮಾಡೋಕ್ಕೋಗಿಲ್ಲ. ಮತ್ತು ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಲೋಕಲ್ ಬ್ರಹ್ಮಾವರದಲ್ಲೇ ಈ ಥರ ಕ್ಯಾಮರಾ ಹೈಕೊಂಡು ಬಂದದ್ದು. ಇತ್ತು ಇಷ್ಟು ದಿನ ಎಲ್ಲೂ ಈ ಥರ ಹೈಕ ಬರಲ್ಲ, ಲೋಕಲೆಲ್ಲ ಹೈಕ ಬರಲ್ಲ. ಯಾಕಂದರೆ ನಮಗೆ ಫಾಲೋವರ್ಸ್ ಇಲ್ಲ, ನಾವು ದೊಡ್ಡ ಜನಿನ ಥರ ದೊಡ್ಡ Instagram ಸ ಅಲ್ಲ ಯೂಟ್ಯೂಬರ್ಸ್ ಥರ ವ್ಲಾಗರ್ಸ್ ಥರ ಕ್ಯಾಮರಾ ಎಲ್ಲ ಹೈಕ ಬಪ್ಪುದು, ಸುಮ್ಮನೆ ಓವರ್ ಬಿಲ್ಡಪ್ ಆತಂತ ಹೈಕ ಬರ್ತಿರಲ್ಲ. ಬಟ್ ಇವತ್ತೊಂದು ಧೈರ್ಯ ಮಾಡಿ ಹೈಕ ಬಂದದ್ದೆ. ಗಾಡಿಯಲ್ಲಿ ಇಡುದ ಇಲ್ಲ, ಒಂದು ಗಾಡಿ ಇಡೋ ಜಾಗ ಇಲ್ಲ. ಹಾಂ, ಗಾಡಿ ಇಡೋಕೆ ಜಾಗ ಇಲ್ಲ. ಇಲ್ಲೆಲ್ಲ ಹಿಂಗಿಟ್ಟು ಹಿಂಗಿಟ್ಟು ಹೋಗ್ಬೋದು.
ಮನೆ ಅವ್ರು ಇಟ್ಟಾರೆ.
ನೀ ಎಂತ ತಗೊಂಬಂದಿಗೆ ಎಂತ ತಗೊಂಬಂತೆ?
ಸೌತೆಕಾಯಿ ಎಲ್ಲಿತ್ತ?
ಸೌತೆಕಾಯಿ ಅದು
ಕುದುರೆ ಅಂಗಡಿ.
ನಾವು ಚಪ್ರಿಗಳ ಥರ ತಿರುಗ್ತಿತ್ತು ಮಾರ್ರೆ. ತಕೊಂಬ ಸೀದಾ ಹೋಗಿ ತಕೊಳಕ್. ಎಲ್ಲಿಡುದಾ? ಬೇಡ ಮಾರ್ರೆ, ಬೈದ್ರಿ ಇವ್ರು.
ಸೌತೆಕಾಯಿ ಹೋಗಿತ್ತು.
ಅಲ್ಲೇ ಅದು ಅಂಗಡಿ ಅಲ್ಲ, ಸಂತೆ ಅಲ್ಲ ಅದು, ಸಂತೆ ಅಲ್ಲಲ್ಲ.
ಬೇಡ.
ಎಲ್ಲ ಒಂದು ಗಾಡಿ ಇಡೋ ಜಾಗ ಇಲ್ಲ, ಎಲ್ಲಿ ಇಡುದಂಗೆ ಗೊತ್ತಾತ್ಲ ಮಾರ್ರೆ. ನೀವು ಎಲ್ಲೆಲ್ಲಿ ಇಡುದಂತ ಇಲ್ಲಿ ಇಷ್ಟು ದೊಡ್ಡ ಮೈದಾನ ಐತಿ, ಇಲ್ಲೇ ಇಡುವ. ಇದಕ್ಕಿಂತ ಒಳ್ಳೆ ಜಾಗ ಬೇಕಾ ಬೈಕ್ ಇಡೋಕ್ಕೆ? ಹ್ಞೂ.